ಸನ್ಮಾನ್ಯ ಅಧ್ಯಕ್ಷರೇ ಈಗ ನಮ್ಮ ಸಾವಿರದ ಐನೂರ ಅರವತ್ತೊಂಬತ್ತನೇ ಪ್ರಶ್ನೆಯನ್ನು ಸನ್ಮಾನ್ಯ ಮಾರುಕಟ್ಟೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಪುತ್ರ ಒದಗಿಸಿದ್ದಾರೆ ಈಗೇನಾಗಿದೆ ತರಕಾರಿ ನಮ್ಮ ಮಧ್ಯ ಕರ್ನಾಟಕದ ಜನಕ್ಕೆ ಜೀವನಾಡಿಯಾಗಿದೆ ತರಕಾರಿ ಪಶುಸಂಗೋಪನೆ ಇವೆರಡು ಭವಿಷ್ಯ ಇಲ್ಲದೆ ಹೋಗಿದ್ರೆ ನಮ್ಮ ಸ್ಥಿತಿ ಇನ್ನೂ ಆರ್ಥಿಕವಾಗಿ ಭಾಳ ಸಂಕಷ್ಟಕ್ಕೆ ಸಿಗ್ತಾ ಇದೆ ಈ ತರಕಾರಿ ಮಾರುಕಟ್ಟೆನ ನಿರುದ್ಯೋಗಿ ಪದವೀಧರರು ನಿರುದ್ಯೋಗಿ ಪದವೀಧರರು ಈ ತರಕಾರಿಗಳನ್ನು ಹೆಚ್ಚಿಗೆ ಇದ್ದಾರೆ ಮಾರುಕಟ್ಟೆನೂ ಸಿಗ್ತಾ ಇರುತ್ತೆ ಆಗಿಂದಾಗಿ ಅದೇ ರೀತಿ ಕಣ್ಣು ಮುಚ್ಚಾಲೆ ಆಡ್ತಾ ಆಡ್ತಾಯಿದ್ದೆ ಮಾರುಕಟ್ಟೆ ಕಮೊಳೆ ಬೆಳೆದಂಥವ್ರು ತರಕಾರಿ ಬೆಳೆದಂಥವ್ರು ಮಾರುಕಟ್ಟೆಗೆ ತೊಂದರೆ ಈ ವರ್ತಕರು ಏನು ಮಾಡ್ತಾರೆ ಹೆಚ್ಚಿಗೆ ಮಾಲ್ ಬತ್ತು ಅಂದರೆ ಅವರು ಆ ರೈತನನ್ನು ಯಾವ ರೀತಿ ಒಂದು ಅವರಿಗೆ ಮೋಸ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಯಾರೂ ಆ ರಾಜಿಗೆ ಭಾಗವಹಿಸೋದಿಲ್ಲ ಮತ್ತು ಅವರಿಗೆ ಸರಿಯಾದ ರೀತಿ ಬೆಲೆಯೂ ಕೊಡೋದಿಲ್ಲ ಬೇಕಾ ಬಿಟ್ಟು ಬೆಲೆ ಕೊಡೋದು ಯಾಕೆಂದರೆ ನಾವೇನು ಮಾಡೋಣ ಇದನ್ನು ಎಲ್ಲಿ ಕಟ್ಟಿಕೊಂಡೋಗಿ ಸಾಯನ ಅಂತಾರೆ ನಾನು ಭಾಳ ಸಾರಿ ವಿಸಿಟ್ ಮಾಡಿದ್ದೀನಿ ಎಲ್ಲ ವರ್ತಕರನ್ನು ಮೀಟಿಂಗ್ ಮಾಡಿದ್ದೀನಿ ಅದಕ್ಕೆ ಅವ್ರು ಏನು ಹೇಳ್ತಾರೆ ಒಂದು ಕೋಲ್ಡ್ ಸ್ಟೋರೇಜನ್ನು ತೆರೀರಿ ಆ ಕೋಲ್ಡ್ ಸ್ಟೋರೇಜ್ನಲ್ಲಿ ತಿಂಗಳುಗಟ್ಟಲೆ ನಾವು ಇಟ್ಟಿ ತೇಜಿ ಮಂದಿಯನ್ನು ನೋಡಿ ವ್ಯಾಪಾರ ಮಾಡ್ಬೋದು ರೈತನು ಅದರೊಳಗಡೆ ತೊಗೊಂಡೋಗಿ ತರಕಾರಿಯನ್ನು ಅದರೊಳಗಡೆ ಸಂಗ್ರಹಣೆ ಮಾಡ್ಬೋದು ಮತ್ತೆ ಮಾರುಕಟ್ಟೆಯಲ್ಲಿ ವರ್ತಕರು ಸತ್ಯ ಮಾಲನ್ನು ಕೊಂಡ್ಕೊಂಡು ಅದರಲ್ಲಿ ಇಟ್ಟು ತೇಜಿ ಮಂದಿಯನ್ನು ನೋಡ್ಬೋದು ಅದರಿಂದ ಇಷ್ಟೆಲ್ಲ ಮಾರುಕಟ್ಟೆನ ಸ್ಥಾಪನೆ ಮಾಡಿದ್ದೀರಿ ಭಾಳ ಸಂತೋಷ ತರಕಾರಿ ಮಾರುಕಟ್ಟೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಬಂದು ಪಾಪ ಉದ್ಘಾಟನೆ ಮಾಡಿ ಬಂದರು ಅವ್ರ ಕಾಲದಲ್ಲಿ ಅದನ್ನು ಕೊಟ್ಟಿದ್ದರು ಓಕೆ ಇವತ್ತು ಸಾವಿರಾರು ಜನ ನಿರುದ್ಯೋಗಿ ಪದವೀಧರರು ಇವತ್ತು ಆ ಮಾರುಕಟ್ಟೆ ಬಂದ ಮೇಲೆ ತರಕಾರಿಗಳನ್ನು ಬೆಳೆದು ಇವತ್ತು ತಮ್ಮ ಜೀವನವನ್ನ ಸಾಕಿಸ್ತಾ ಇದ್ದಾರೆ ಅದಕ್ಕೋಸ್ಕರ ಇದೊಂದು ಉದ್ಯಮವಾಗಿ ಮಾರ್ಪಾಡಾಗಬೇಕು ಆ ರೀತಿನಲ್ಲಿ ಒಂದ್ ನಿಮಿಷ ಪ್ರಶ್ನೆ ಮಾತಾಡಿದಲ್ಲಿ ಹೇಳ್ತಿದ್ರಲ್ಲ ಕರೆಕ್ಟ್ ನೀವು ಸೀನಿಯರ್ ಪ್ರಶ್ನೋತ್ತರ ಅಧ್ಯಕ್ಷರೇ ಪ್ರಶ್ನೆ ಕೇಳಿ ಉತ್ತರ ಕೊಡ್ತಾರೆ ಉತ್ತರ

ನಮ್ಮ ಎ ಪಿ ಎಮ್ ಸಿ ಅವರು ಅದನ್ನು ಮಾಡಿಕೊಟ್ರೆ ಅಲ್ಲಿ ಜಲ್ದಿ ಅತಿ ಶೀಘ್ರವಾಗಿ ಒಂದು ಕೋಲ್ಡ್ ಸ್ಟೋರೇಜ್ ಓಪನ್ ಆದರೆ ರೈತನಿಗೆ ನಿಜವಾಗಲೂ ನಿರುದ್ಯೋಗಿ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಜನೆ ಇದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಮಾನ್ಯ ಸಚಿವರನ್ನು ಈ ಸಂದರ್ಭದಲ್ಲಿ ಅತಿ ತುರ್ತಾಗಿ ಮಾಡಿ ನಾನು ಕೇಳ್ಕೊತೀನಿ ಸನ್ಮಾನ್ಯ ಅಧ್ಯಕ್ಷರೇ ಶಿವಲಿಂಗೇಗೌಡರು ಹೇಳಿದಾಗೆ ಈ ಎಸ್ ಟಿ ಸೋಮಶೇಖರ್ ಅವ್ರ ದೂರದೃಷ್ಟಿಯಿಂದ ಎ ಪಿ ಎಮ್ ಸಿ ಯಾರ್ಡ್ಗಳಲ್ಲಿ ಮೊಟ್ಟು ಮೊದಲೇ ಬಾರಿಗೆ ಕೋಲ್ಡ್ ಸ್ಟೋರೇಜ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು ಈಗಾಗಲೇ ಎಲ್ಲೆಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ ಇದೆ ಫ್ಲೋರಿಕಲ್ಚರ್ ಕ್ರಾಪ್ ಇದೆ ಡ್ರೈ ಗ್ರೇಪ್ಸ್ ಇದ್ದಾವೆ ಚಿಲ್ಲಿ ಮಾರ್ಕೆಟ್ನಲ್ಲಿ ವೆಜಿಟೇಬಲ್ಸ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಆದರೆ ಶಿವಲಿಂಗೇಗೌಡರಲ್ಲಿ ಒಂದು ಉಪ ಮಾರುಕಟ್ಟೆ ಇದೆ ಅಧ್ಯಕ್ಷ ಅಲ್ಲಿ ಹಬ್ಬನಗಟ್ಟಿ ಅಂತೇಳಿ ಅಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಬೇಕಂತಕ್ಕಂಥ ಅವ್ರ ಇದೆ ಅದು ಸ್ವಲ್ಪ ತಡವಾಗಿ ನೀವು ಕೊಟ್ಟಿರೋದ್ರಿಂದ ಅದು ಸ್ವೀಕೃತಿ ಆಗಿಲ್ಲ ಆರ್ ಐ ಡಿ ಎಫ್ ಥರ್ಟೀನಲ್ಲಿ ನಾವು ಹೆಚ್ಚುವರಿ ಅನುದಾನ ಕೇಳಿ ಈಗಾಗಲೇ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಅಲ್ಲಿ ಪ್ರಯತ್ನ ಮಾಡೋಣ ಜೊತೆಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕೋಲ್ಡ್ ಸ್ಟೋರೇಜ್ ಮಾಡ್ತಾ ಇದ್ದಾರೆ ಅವ್ರಿಗೂ ಒಂದು ಕೊಡಿ ಅಕಸ್ಮಾತ್ ನಮ್ಮಲ್ಲಿ ಆಗದೆ ಇದ್ರೆ ಅಲ್ಲಿ ಕೂಡ ಸೇರಿಸ್ತಕ್ಕಂಥ ಪ್ರಯತ್ನ ಅವರು ಇಲ್ಲೇ ಇದ್ದಾರೆ ನಾನು ವಿನಂತಿ ಮಾಡ್ಕೊಳ್ತೀನಿ ಅವ್ರಿಗೆ ಜೊತೆಗೆ ಕೆಪ್ಪೆಕ್ನವ್ರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿದ್ದಾರೆ ಮೊದಲು ಕೆಪ್ಪೆಕ್ನವರು ಅಲ್ಲಿಗೆ ಅವಕಾಶ ಇದ್ರೆ ಅಲ್ಲಿ ಕೊಟ್ಟರೆ ಮೂರು ಕಡೆ ಪ್ರಯತ್ನ ಮಾಡಿ ತಮ್ಮದನ್ನು ಸೇರಿಸಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಧ್ಯಕ್ಷ ಹಂಗಲ್ಲ ಈಗ ನೀವು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಮಾರುಕಟ್ಟೆ ಎ ಪಿ ಎಮ್ ಸಿ ಒಳಾಂಗಣದಲ್ಲಿರ್ತಕ್ಕಂಥದ್ದು ಆದ್ದರಿಂದ ದಯಮಾಡಿ ನೀವೇ ಮಾಡಬೇಕು ನೀವು ತ ಆರ್ಟಿಕಲ್ಚರ್ನ ಬಂದಲ್ಲಿ ಎಂಟ್ರಿ ಆಗೋದು ಬೇಡ ಮತ್ತು ಯಾರು ಎಂಟ್ರಿ ಆಗೋದು ಬೇಡ ನೀವೇ ಮಾಡಿದ್ರೇ ಅದು ಸೂಕ್ತ ಅದರ ಬಂದೋಬಸ್ತು ಚೆನ್ನಾಗಿರುತ್ತೆ ಅದರ ವ್ಯವಸ್ಥೆನೂ ಚೆನ್ನಾಗಿರುತ್ತೆ ದಯಮಾಡಿ ಇದೊಂದನ್ನು ವಿಶೇಷವಾಗಿ ತಗೊಂಡು ಮಾಡಿಕೊಡಿ ಖಂಡಿತ ಅದನ್ನು ಕನ್ಸಿಡರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಜೊತೆಗೆ ಇನ್ನೊಂದೇನಂದ್ರೆ ಇನ್ನೊಂದು ಸಲಹೆ ನಾವು ಕೊಟ್ಟಿದ್ದೀರಿ ಲೀಜ್ ಮೇಲೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರಿ ಅಕಸ್ಮಾತ್ ನಿಮ್ಮಲ್ಲಿ ಯಾರಾದರೂ ಲೀಜ್ ಮೇಲೆ ಮಾಡೋಕೆ ಪ್ರಾರಂಭ ಮಾಡ್ತೀನಿ ಅಂತ ಮುಂದೆ ಬಂದರೆ ಅವರಿಗೂ ಕೂಡ ಸಹಕಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಜಗದೀಶ್ ಶಿವಗಂ ಶಿವಯ ಗೊಡಗಂಟಿ ಸುರೇಶ್ ಮಾತ್ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಹದಿನೈದುನೂರ ತೊಂಬತ್ತೆರಡು ಮಾನ್ಯ ನಗರಾಭಿವೃದ್ಧಿ ಹಾಗೂ ನಗರ ಯೋಜನೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ